ಬಂಧುಗಳೇ, kashinath ಅವರ ಮಗ ಅಭಿಮನ್ಯು kashinath ನನ್ನ ಜೊತೆಗಿದ್ದಾರೆ. ಈಗಾಗಲೇ ಒಂದಷ್ಟು ವಿವರವನ್ನ, ಒಂದಷ್ಟು ವಿಚಾರವನ್ನ ಮಾತಾಡಿದ್ವಿ, ಸಾಕಷ್ಟು ವಿಚಾರಗಳನ್ನ ಹಂಚ್ಕೊಂಡ್ರು. ಸದ್ಯ ಅವರ ಮನೆಯ ಮೇಲ್ಗಡೆ ಇದ್ದೇನೆ, ಒಂದು ಪುಟ್ಟ ತೋಟದ ರೀತಿಯಲ್ಲಿದೆ. ಅಲ್ಲಿ ಒಂದಷ್ಟು ವಿಚಾರವನ್ನ ಮಾತಾಡ್ತಾ ಹೋಗೋಣ ಅವರ ಸಿನಿಮಾಗೆ ಸಂಬಂಧಪಟ್ಟ ಹಾಗೆ. ಹಾಗೆ kashinath ಅವರ ಸಿನಿಮಾಗಳನ್ನು ನೋಡಿ ನಾವೆಲ್ಲರೂ ಕೂಡ ಎಂಜಾಯ್ ಮಾಡಿದ್ದೀವಿ, ಖುಷಿ ಪಟ್ಟಿದ್ದೀವಿ. ಹೀಗಾಗಿ ಅವರ ಮಗನ ಬೆಂಬಲಕ್ಕೆ ನಾವೆಲ್ಲರೂ ಕೂಡ ನಿಂತ್ಕೊಳ್ಬೇಕಾಗತ್ತೆ. kashinath ಅವರಿಗೆ ಕೊಟ್ಟಂತ ಪ್ರೀತಿಯನ್ನ ಇವರಿಗೂ ಕೂಡ ಕೊಡ್ಬೇಕಾಗತ್ತೆ. ಆ ಕಾರಣಕ್ಕಾಗಿ ಅವರ ಸಿನಿಮಾ ಬಗ್ಗೆ ನಾನು ಮಾತಾಡ್ಸ್ತಾ ಇದ್ದೀನಿ. ಎಲ್ಲಿಗೆ ಪಯಣ ಯಾವುದೋ ದಾರಿ, ಟೈಟಲ್ಲೇ ಕ್ಯಾಚಿ ಆಗಿದೆ. ಟೀಸರ್ ಯಾರಾದ್ರೂ ನೋಡಿಲ್ಲ ಅಂದ್ರೆ ನೋಡಿ, ಅದೊಂದು ವಿಚಾರ ಸೇರಿಸ್ಬಿಡ್ತೀನಿ ಇಲ್ಲಿ. ಟೀಸರ್ ನಿನ್ನೆ ರಿಲೀಸ್ ಆಗಿದೆ, ಟೀಸರ್ ನೋಡಿ, ಬಹಳ ಇಂಟ್ರೆಸ್ಟಿಂಗ್ ಆಗಿದೆ.
ನಿನ್ನೆ ರಿಲೀಸ್.
ನಾವು ಬೇರೆ ಬೇರೆ ಭಾಷೆಯ ಸಿನಿಮಾ ಇಂಡಸ್ಟ್ರಿನ ಹೊಗಳ್ತಾ ಇರ್ತೀವಿ, ಏನೋ ಕ್ರಿಯೇಟಿವಿಟಿ ಇದೆ, ಹಾಗಿದೆ ಹಾಗಿದೆ ಹೀಗಿದೆ ಅಂತ ಹೇಳಿ. ಇದು ನಮಗೆ ಬೇರೆ ರೀತಿಯಲ್ಲೇ ಕಾಣಿಸುವಂತ ಒಂದು ಟೀಸರ್ ಇದು. ನಮ್ಮ ನಿರೀಕ್ಷೆಯು ಕೂಡ ಜಾಸ್ತಿ ಆಗ್ತಾ ಇದೆ. ಅಂದ್ರೆ ಈ ಒಂದಷ್ಟು ಒಂದೇ ರೀತಿ ಸಿನಿಮಾಗಳು ಬರ್ತಾವಲ್ಲ, ಏಕತಾನತೆ ಅಂತ ಕರಿತೀವಲ್ಲ, ಅದನ್ನ ಬ್ರೇಕ್ ಮಾಡಿ ಬೇರೆ ರೀತಿಯಲ್ಲಿ ಬರುವ ರೀತಿಯಲ್ಲಿ ನಮಗೆ ಸಿನಿಮಾ ಕಾಣಿಸ್ತಾ ಇದೆ. ಹೇಗೆ ಶುರುವಾಯ್ತು ಈ ಪಯಣ? ಎಲ್ಲಿಗೆ ದಾರಿ ಯಾವುದೋ ಪಯಣ,
ಎಲ್ಲಿಗೆ ದಾರಿ ಫಸ್ಟ್ ಆಕ್ಚುಲಿ ಕಿರಣ್ ಸೂರ್ಯ ಡೈರೆಕ್ಟ್ರು. ಎಲ್ಲಿಗೆ ಪಯಣ ಯಾವುದೋ ದಾರಿ
ಸಾರಿ, ಎಲ್ಲಿಗೆ ಪಯಣ ಯಾವುದೋ ದಾರಿ.
ಇಲ್ಲ, ಫಸ್ಟ್ ಫಸ್ಟ್ ನನಗೆ ಕನ್ಫ್ಯೂಸ್ ಆಗೋದದು ಸುಮ್ಮನೆ ಹಿಂಗೆ.
ನೀವು ಈಗಲೇ ಕನ್ಫ್ಯೂಸ್ ಆದ್ರೆ ನನಗೂ, ನೀವಂದಾಗ ನನಗೂ.
ನನಗೆ ನೀವು ಹೇಳಿದ್ರಲ್ಲ, ಎಲ್ಲೋ ಏನೋ ಮಿಸ್ ಹೊಡಿತಲ್ಲ, ನಾನೇನೋ ಆ ಟೈಟಲ್ನ ಹೇಳಕ್ ಹೋದಾಗ ನೀವು ಉಲ್ಟಂ ಪುಲ್ಟ ಹೇಳಿದ್ದು ನನಗೆ ಹೆಂಗಾಗೋಯ್ತು, ನಾನು ಸರಿಯಾಗಿ ಹೇಳಕ್ ಹೋಗಿದ್ದು ಎಲ್ಲೋ ಏನೋ ಮಿಸ್ ಹೊಡಿತಲ್ಲ, ನಾನು ನನ್ನ ಮೈಂಡಲ್ಲಿ ನೆಕ್ಸ್ಟ್ ಬಾಯಲ್ಲಿ ಬರ್ತಿರೋದು ತಪ್ಪಾಗುತ್ತಾ ಅನ್ನೋದಕ್ಕೆ ನನಗೆ ಡೌಟ್ ಆಗ ಸ್ಟಾರ್ಟ್ ಆಗೋಯ್ತು. ಅದಕ್ಕೆ ಜಸ್ಟ್ ಕೇಳಿದೆ. ಸಿಪಾರೆ ಅಮ್ಮ ಅಣ್ಣವರ ಸಾಂಗು, ಸೊ ಆ ಇದನ್ನ ಅವರು ಟೈಟಲ್ ಆಗಿ ಇಟ್ಟಿದ್ದಾರೆ. ಟೈಟಲ್ ನಂಗೆ ಫಸ್ಟ್ ಕೇಳಿದಾಗಲೇ ತುಂಬಾ ಇಷ್ಟ ಆಯ್ತು. ಕಿರಣ್ ಸೂರ್ಯ ಅಂತ ಡೈರೆಕ್ಟ್ರು, ಅವರು ಸಬ್ಜೆಕ್ಟ್ ಮಾಡಿ ಸುಮಾರು ದಿವಸ ಪ್ರಯತ್ನಗಳೆಲ್ಲ ಮಾಡ್ತಾ ಇದ್ರು. ಪ್ರಯತ್ನ ಮಾಡ್ತಾ ಇರ್ಬೇಕಾದ್ರೆ ಅಪ್ಪಂದು ವೀಕೆಂಡ್ ವಿತ್ ರಮೇಶ್ ಆ ಇದರಲ್ಲಿ ನಮ್ಮ ಫ್ಯಾಮಿಲಿ ಫೋಟೋಲಿ ನನ್ನನ್ನು ನೋಡಿದ್ದಾರೆ. ನನ್ನನ್ನು ನೋಡಿದಾಗ ಅವ್ರಿಗೆ ಆ ಕ್ಯಾರೆಕ್ಟರ್ ಅವ್ರಿಗೆ ಏನು ಮಾಡ್ಕೊಂಡಿದ್ರು ಅದಕ್ಕೆ ತುಂಬಾ ಆಪ್ಟ್ ಅಂತ ಅನ್ಸ್ತಂತೆ. ಸೊ ಅಲ್ಲಿಂದ ಯಾರ್ದೋ ಥ್ರೂ ನಂಬರ್ ತಗೊಂಡು ಬಂದು ನನ್ನನ್ನು ಮೀಟ್ ಮಾಡಿದ್ರು. ಸೊ ಕತೆ ಕೇಳಿದಾಗ ಕತೆ ಅವ್ರ ಇದರಲ್ಲಿ ಫಸ್ಟ್ ಅನ್ಸಿದ್ದೆ ನನಗೆ ಅದು. ಅಂದ್ರೆ ತುಂಬಾ ಡೀಟೇಲ್ಡ್ ಆಗಿ ವರ್ಕ್ ಮಾಡಿದ್ರು. ಅಂದ್ರೆ ಒಂದಿಷ್ಟು ಪಾಯಿಂಟ್ಸ್ನ ಫಸ್ಟಲ್ಲಿ ತರೋದನ್ನ ಲಾಸ್ಟಲ್ಲಿ ಕನೆಕ್ಟ್ ಮಾಡಿದ್ರು, ಲಾಸ್ಟಲ್ಲಿ ಹೇಳೋದನ್ನ ಇನ್ನೊಂದು ಎಲ್ಲೋ ಕನೆಕ್ಷನ್ ಕೊಟ್ಟಿದ್ರು. ಸೊ ಈ ಥರದ್ದೆಲ್ಲ ವರ್ಕ್ ಮಾಡಿದ್ರು ಸ್ಕ್ರಿಪ್ಟಲ್ಲಿ. ಅದು ವರ್ಕ್ ಮಾಡಿದ್ದೇನು ಅನಿಸ್ತು ನನಗೆ, ತುಂಬಾ cut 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 ಮಾಡಿ ಹೇಳಿದ್ರು. ನನಗೆ ಫಸ್ಟ್ ಟೈಮ್ ಅವ್ರು ನನಗೆ ನರೇಷನ್ ಕೊಟ್ಟಾಗ ನನಗೊಂದು ಫುಲ್ ಫ್ಲೋ ಸಿಗ್ಲಿಲ್ಲ. ಬಟ್ ನನಗೆ ಅದು ಏನು ಅಂತ ಗೊತ್ತಾಯ್ತು, ಅವ್ರು ಯಾಕೆ ಹಂಗೆ ಕಟ್ ಮಾಡಿ ಹೇಳ್ತಾ ಇದ್ದಾರೆ. ಸೊ ಕತೆ ಏನು ಅನ್ನೋದು ನನಗೆ ಕ್ಲಾರಿಟಿ ಬಂತು. ಯಾಕೆ ಅದು ಗೊತ್ತಾಯ್ತು ಅಂದ್ರೆ, ಈಗ ನಮ್ಮ ಅಪ್ಪ ಆಗಲಿ, ನಮ್ಮ ಅಪ್ಪನ ಅಸಿಸ್ಟೆಂಟ್ಸ್ ಆಗಲಿ, ಅವ್ರ ಜೊತೆ ಸುಮ್ಮನೆ ಸುಮ್ಮನೆ ಕೂರ್ತಾ ಇದ್ದೆ. ಇವಾಗ ಯಾವಾಗ ನನ್ನ ಸಿನಿಮಾ ನಾನು ಇದು ಮಾಡಬೇಕು, ಅಭಿನಯ ತರಂಗ ಮಾಡಬೇಕಾದಾಗ, ಅಭಿನಯ ತರಂಗ ಆದಮೇಲೆ ಅವರೊಂದು ಡೈರೆಕ್ಷನ್ ಮಾಡ್ತಾರೆ ಅಪ್ಪಚ್ಚಿ ಅಂತ, ಅದೆಲ್ಲ ಆಗಲಿ ಸುಮ್ಮನೆ ಡಿಸ್ಕಷನ್ಸಲ್ಲಿ ಕೂರ್ತಾ ಇದ್ದೆ. ಅವ್ರು ಹೆಂಗೆ ಡಿಸ್ಕಸ್ ಮಾಡ್ತಾರೆ, ಏನು ಮಾಡ್ತಾರೆ, ಸ್ಕ್ರ್ಯಾಚಿಂದ ಹೆಂಗೆ ಬರುತ್ತೆ, ಒಂದು ಚಿಕ್ಕ ಲೈನು ಅದನ್ನು ಸ್ಕೆಲಿಟನ್ ಮಾಡಿ ಸ್ಕೆಲಿಟನ್ಗೆ ಬೇರೆ ಬೇರೆ ಕಲರಿಂಗ್ ಕೊಟ್ಟು ಅದಕ್ಕೆ ಮಾಂಸ ಈ ಥರ ಅಂತೆಲ್ಲ ತುಂಬಿಸಿ ಒಂದು ಒಳ್ಳೆ ಫುಲ್ ಫ್ಲೆಡ್ಜ್ ಕತೆ ಹೆಂಗೆ ಇದು ಮಾಡ್ತಾರೆ ಇದನ್ನು ನೋಡ್ತಾ ಇದ್ದಾಗ ಆ್ಯಂಡ್ 12 AM script ಟೈಮಲ್ಲೂ ಪೂರ್ತಿ ನಾನು ಕೂತಿದ್ದೀನಿ. ನಾರ್ಮಲಿ ಒಬ್ಬರು ಡೈರೆಕ್ಟರ್ಗೆ ಈ ಸಸ್ಪೆನ್ಸ್ ಹಾರರ್ಸು ಅಥವಾ ಥ್ರಿಲ್ಲರ್ಸು ಇದೆಲ್ಲ ಮಾಡಿದಾಗ ಒಂದು USB point ಅಥವಾ ಕ್ಯಾಚ್ ಪಾಯಿಂಟ್ ಅಂತ ಮಾಡ್ಕೊಂಡಿರ್ತಾರೆ. ಅದನ್ನು ಬೇರೆಯವ್ರಿಗೆ ಹೇಳಬೇಕಾದಾಗ ಒಂದು ಹಿಂಜರಿಕೆ, ಎಲ್ಲಾರ ಇದು ಲೀಕ್ ಆಗಿಬಿಟ್ರೆ, ಎಲ್ಲಾರ ಯಾರ ಇದು ಮಾಡಿಬಿಟ್ರೆ, ಇದೇ ನನಗೆ ವರ್ಕ್ ಆಗುತ್ತೆ ನನ್ನ ಸಬ್ಜೆಕ್ಟಲ್ಲಿ ಅಂತ ಅವ್ರಿಗೆ ಅನ್ಸಿರುತ್ತಲ್ಲ, ಆ ಥರದ್ದು ಒಂದಿಷ್ಟು ಅವ್ರಿಗೆ ಅನಿಸಿದೆ. ಅದು ಯಾವುದು ಬಿಟ್ಕೊಳ್ಳಿಲ್ಲ ಅವ್ರು ನನಗೆ. ಫಸ್ಟ್ ಕತೆ ಹೇಳಿದಾಗ ನಾನು ಒಪ್ಕೊಂತೀನೋ ಇಲ್ವೋ ಅವ್ರಿಗೂ ಥಾಟ್ಸ್ ಇದಾಯಿತು. ಬಟ್ ಅವ್ರು ಏನೇ ಅದನ್ನೆಲ್ಲ ಇಟ್ಕೊಂಡು ಕಟ್ ಕಟ್ ಮಾಡಿ ನನಗೆ ಹೇಳಿದ್ರು, ಆ ಓವರ್ ಆಲ್ ಆ ಒನ್ ಲೈನರು ಅವರು ಮಾಡಿದಂಥ ಕ್ಯಾರೆಕ್ಟರೈಸೇಷನ್ಸು, ಅದಕ್ಕೆ ಕೊಟ್ಟಂಥ ಇಂಪಾರ್ಟೆನ್ಸ್, ಅಂದರೆ ಇಲ್ಲಿ ಒಂದು ಸೆಂಟ್ರಿಕ್ ಒಂದು ಕ್ಯಾರೆಕ್ಟರ್ ಮಾತ್ರ ತುಂಬ ಕಾನ್ಸಂಟ್ರೇಟ್ ಮಾಡಿ ಬೇರೆ ಕ್ಯಾರೆಕ್ಟರ್ಸ್ನ ಬಿಟ್ಟಿದ್ದು ಆ ಥರ ಅನಿಸ್ಲಿಲ್ಲ ನನಗೆ. ಎಲ್ಲ ಕ್ಯಾರೆಕ್ಟರ್ಗೂ ಅದಾದ ಇಂಪಾರ್ಟೆನ್ಸ್ ಇತ್ತು. ಅದೇ ಆದ ಒಂದು ಇವಾಗ ಒಂದು ಕ್ಯಾರೆಕ್ಟ್ರಿಂದ ಒಂದು ಕ್ಯಾರೆಕ್ಟರ್ಗೆ ಒಂದು ಬಾಂಡ್ ಆಗಲಿ ಒಂದು ಇದಿರುತ್ತೆ. ಅಂದರೆ ನೀವು ಒಂದು ಎರಡು ಕ್ಯಾರೆಕ್ಟರ್ ಸ್ಕ್ರೀನ್ ಮೇಲೆ ಇದ್ದಾಗ ಎರಡೂ ಕ್ಯಾರೆಕ್ಟ್ರು ಪವರ್ಫುಲ್ ಇದ್ದಾಗ ಅಲ್ಲೊಂದು ಜುಗಲ್ ಬಂದಿ ಚೆನ್ನಾಗಿರುತ್ತೆ. ಒಂದು ಕ್ಯಾರೆಕ್ಟರ್ನ ವೀಕ್ ಮಾಡಿ ಇನ್ನೊಂದು ಕ್ಯಾರೆಕ್ಟರ್ನ ಮಾತ್ರ ನೀವು ಎತ್ತಿದ್ರೆ ಅಲ್ಲ ಆ ಮಜಾ ಹೋಗ್ಬಿಡುತ್ತೆ. ಅದು ಇವರು ಮಾಡ್ಕೊಂಡಿದ್ದ ಸ್ಕ್ರಿಪ್ಟಲ್ಲಿ ಎಲ್ಲ ಕ್ಯಾರೆಕ್ಟರೈಸೇಷನ್ಸಲ್ಲೂ ಅದಿತ್ತು. ಸುಮ್ಮನೆ ಒಂದು ಕ್ಯಾರೆಕ್ಟರ್ ಬಂದು ಹೋಗೋದು, ಅಥವಾ ಇವನು ಏನಕ್ಕೆ ಬೇಡ ಆಗಿತ್ತು ಇಲ್ಲಿ, ಆ ಥರ ಇದ್ರ ಕ್ಯಾರೆಕ್ಟರ್ಸ್ ಇರಲಿಲ್ಲ. ಅಪ್ಪ ವರ್ಕ್ ಮಾಡ್ಬೇಕಾದ್ರೆ ಆ ಥರ ಮಾಡೋರು. ಸುಮ್ಮನೆ ಅವ್ರದ್ದು ಸುಮ್ಮನೆ ಒಂದು ಕ್ಯಾರೆಕ್ಟರ್ ಬಂದು ಹೋಗೋದಿಲ್ಲ, ಏನಕ್ಕೆ ಅದು ವೇಸ್ಟ್, ಬೇಡ ಅದನ್ನು ಕಟ್ ಮಾಡಿ. ಸೊ ಆ ಕತೆನ ಇನ್ನೊಂದು ಕ್ಯಾರೆಕ್ಟರ್ ಥ್ರೂ ಇಂದ ಹೇಳ್ಕೊಂಡು ಹೆಂಗೆ ನಾನು ಹೋಗ್ಬೋದು, ಆ ಕ್ಯಾರೆಕ್ಟ್ರಿಂದ ನಾನು ಇದನ್ನು ಹೇಳ್ಸಿದ್ರೆ ನನ್ನ ಕತೆಗೆ ಇನ್ನೊಂದು ಡೆವಲಪ್ಮೆಂಟ್ ಎಲ್ಲಿ ಸಿಗುತ್ತೆ, ಈ ಥರ ಎಲ್ಲ ಯೋಚನೆ ಮಾಡಿ ಅಲ್ಲೇ ಅದನ್ನು ಇದು ಮಾಡೋರು. ಸೊ ಆ ಥರ ಇವರು ವರ್ಕ್ ಮಾಡಿದ್ದು ನನಗೆ ಅದು ಚೆನ್ನಾಗಿ ಅನಿಸ್ತು. ಸ್ಕ್ರಿಪ್ಟ್ ವೈಸ್ ಆಗಲಿ, ಆ ಕನೆಕ್ಷನ್ಸ್ ವೈಸ್ ಆಗಲಿ, ನನ್ನ ಕ್ಯಾರೆಕ್ಟರ್ ವೈಸ್ ಆಗಲಿ ಎಲ್ಲ ನನಗೆ ಇಷ್ಟ ಆಗಿದ್ದರಿಂದ ಎಲ್ಲಿಗೆ ಪಯಣ.
ಯಾವಾಗ ಸ್ಕ್ರೀನ್ ಮೇಲೆ?
ಇನ್ನೊಂದು 2-3 ವೀಕ್ಸಲ್ಲಿ ಅದು ಒಂದು ಇವೆಂಟ್ ಅಂತ ಮಾಡ್ಕೊಂಡಿದ್ದಾರೆ. ಒಂದು ಬೇರೆ ರೀತಿ ರಿಲೀಸ್ ಡೇಟ್ನ ಹೇಳಬೇಕು ಅಂತ ಡೈರೆಕ್ಟರ್ ಪ್ಲ್ಯಾನ್ ಇದೆ. ಇನ್ನೊಂದು ಸ್ವಲ್ಪ ದಿವಸದಲ್ಲಿ ಅದನ್ನು ಇದು ಮಾಡ್ತೀವಿ.
ಒಳಿತಾಗ್ಲಿ, ಸಿನಿಮಾ ರಿಲೀಸ್ ಆದ್ಮೇಲೆ ಮತ್ತೊಮ್ಮೆ ಬರ್ತೀವಿ.
Yes, thank you, thank you.
ಒಂದು ಸಣ್ಣದಾಗಿ ಒಂದು ರೌಂಡ್ ಹೊಡಿಯೋಣ ನಿಮ್ಮ ತೋಟದ್ದು. ಇದೇನು ನಿಮ್ಮ ಕಾನ್ಸೆಪ್ಟ್ ಹೇಗೆ?
ಅಲ್ಲ, ಕಾನ್ಸೆಪ್ಟ್ ಅಂದರೆ ಮೊದಲು ನಮ್ಮ ದೊಡ್ಡಮ್ಮಂಗೆ ಒಂದು ಚೂರಿತ್ತು, ಗಿಡಗಳ ಮೇಲ್ಗಡೆ ಇದು ಮಾಡಬೇಕು, ಏನೋ ಇದಾದಾಗ ತಂಪು ಮಾಡೋದಕ್ಕೆ ಅಂತ ನವಳಿ ಸರ ಅಂತ ಬರುತ್ತೆ, ಆ ಗಿಡ ಈ ಗಿಡ ಒಂದೆರಡು ಹೂ ಗಿಡ ಅಂತ ಹಾಕಿದ್ರು.
ಓಕೆ ಓಕೆ
ಆವಾಗ ನಾವು ಒಂದೆರಡು ಗಿಡಗಳನ್ನ ಹಿಂಗೆ ಬೆಳೆಸೋದು, ನಾನು ನೆಟ್ಟಿದ ಗಿಡ ಈ ಥರ ಸ್ಟಾರ್ಟ್ ಆಗಿದ್ದದು.
ಓಕೆ
ಗಿಡ ನೆಡೋದೊಂದು ಇದಾಯಿತು. ಬಟ್ ಅಂಥ ಇದು ಇರಲಿಲ್ಲ. ಚಿಕ್ಕ ಚಿಕ್ಕ ಗಿಡಗಳ ನಡೀತಾ ಇದೆ, ಇದಾಗ್ತಾ ಇದೆ. ಕೋವಿಡ್ ಟೈಮಲ್ಲಿ ಸ್ಟಾರ್ಟ್ ಆಗಿದ್ದು ಅದು.
ಓಕೆ.
ಕೋವಿಡ್ ಟೈಮಲ್ಲಿ ಊರಲ್ಲಿ ಲಾಕ್ ಆಗಿಬಿಡ್ತೀನಿ ಆ 6-7 ತಿಂಗಳು. ಲಾಕ್ ಆದಾಗ ಅಲ್ಲಿ ಏನು ಮಾಡೋದು, ತೋಟ ತೋಟ ಸುತ್ತೋದು, ಇದೆಲ್ಲ ಮಾಡೋದು. ಅಲ್ಲಿ ನಮ್ಮ ಮಾವನ ತೋಟದಲ್ಲಿ ಒಂದು ಮೋಸುಂಬೆ ಗಿಡ, ಅಲ್ಲಿ ನಾನು ಅದು ಆ ಗಿಡದಿಂದ ಮಾಡಿರೋ ಗಿಡ ಅದು.
ಓಕೆ. Okay okay.
ಆ ಮೋಸುಂಬೆ ತೆಳು ತೆಳು ಸಿಪ್ಪೆ, ಫುಲ್ಲು ರಸ, ಸೂಪರ್ ಆಗಿದೆ ಮೋಸುಂಬೆ.
ಹ್ಮ್ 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 ಹ್ಮ್. ಹ್ಮ್ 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 ಹ್ಮ್.
ಅದೇನಂತ ಹೇಳಿದ್ರೆ ನಿಮ್ಗೆ ಕಾಫಿ ತೋಟ ಗೊತ್ತಲ್ಲ, ಕೊಪ್ಪ ಕಡೆ ಎಲ್ಲ ಎಲ್ಲ ನುಸಿ ರೋಗ ಬಂದು ಹೋಗ್ಬಿಟ್ಟಿದೆ.
ಹೌದು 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 ಹೌದು.
ಅವ್ರ ಪ್ಲ್ಯಾನು ನೆಕ್ಸ್ಟ್ ವರ್ಷ ಇದನ್ನ ನೆಲಸಮ ಮಾಡ್ಬಿಟ್ಟು ಹೊಸದಾಗಿ ಅಡಿಕೆ ಮರ ಹಾಕಬೇಕು ಅಂತ. ನನಗೆ ಆ ಮೋಸುಂಬೆ ಗಿಡ ಹೋಗುತ್ತಲ್ಲ, ಅಯ್ಯೋ ಅದದ್ದೇನೋ ಒಂದು ಗಿಡ ಮಾಡಬೇಕು, ಹಿಂಗ್ ಮಾಡಬೇಕು, ಮತ್ತೆ ಅಲ್ಲಿ ಹಾಕಬೇಕು.
ಹಾ.
ಅವ್ರಿಗೆ ಅದಿರ್ಲಿಲ್ಲ ಮೋಸುಂಬೆ ಗಿಡ, ಅವ್ರಿಗೆ ತೋಟ ಇದು ಅದು.
ಓಕೆ
ಮತ್ತೆ ಅಲ್ಲೊಂದು ಪನ್ನೀರ್ ಗುಲಾಬಿ ಅಂತ ಬರುತ್ತೆ, ನಾಟಿ.
ಓಕೆ. ಹ್ಮ್ ಹ್ಮ್ ಹ್ಮ್.
ನನಗೆ ಈ ನಾಟಿ ಹೂವು, ನಾಟಿ ಹಣ್ಣುಗಳು ತುಂಬ ಇಷ್ಟ.
ಭಾಳ ಇಷ್ಟ.
ಯಾಕಂದ್ರೆ ಆ ಟೇಸ್ಟು, ಆ ಸ್ಮೆಲ್ಲು ಇದು ಈ ಹೈಬ್ರಿಡ್ ಇದಲ್ಲಿ ಬರಲ್ಲ.
ಓಕೆ.
ಸೊ ಆ ಮೋಸಂಬೆದು ಒಂದು ಗಿಡ ಮಾಡಬೇಕು. ಆ ಗಿಡ ಮಾಡಬೇಕು ಅಂದಾಗ ಅದು ಹೆಂಗೆ ಮಾಡ್ತಾರೆ, ಏನು ಮಾಡ್ತಾರೆ, ಟೈಮ್ ಇತ್ತಲ್ಲ 6 ತಿಂಗಳು, ಏನು ಮಾಡೋದು ಊರಲ್ಲಿ ಕೂತ್ಕೊಂಡು ತೋಟದಲ್ಲಿ. ಸೊ ಅಲ್ಲಿ ಸ್ಟಾರ್ಟ್ ಆಗಿದ್ದು, ಓ ಈ ಗಿಡನ ಹೆಂಗೆ, ಗಿಡನ ಬೇಗ ಗಿಡ ಮಾಡೋದು ಹೆಂಗೆ, ಓ ಗ್ರಾಫ್ಟಿಂಗ್ ಮಾಡಿ ಹೆಂಗೆ ಮಾಡೋದು, ಕಡ್ಡಿ ಮಾಡಿ ಹೆಂಗೆ ಮಾಡೋದು, ಅಲ್ಲಿ ಒಂದಿಷ್ಟೇ ಎಕ್ಸ್ಪೆರಿಮೆಂಟ್ ಮಾಡ್ತಾ ಮಾಡ್ತಾ ಇಂಟ್ರೆಸ್ಟ್ ಜಾಸ್ತಿ ಆಯಿತು. ಸೊ ಇದ್ರದ್ದು ಗಿಡಗಳು ಮಾಡಬೇಕು ಅಂದಾಗ ಓಕೆ ಅದ್ರದ್ದು ಕಟ್ ಮಾಡಿಬಿಟ್ಟು ಗ್ರಾಫ್ಟಿಂಗ್ ಕಲಿತೆ. ಅಲ್ಲೇ ಕಡ್ಡಿಗಳಿಂದ ಯಾವ್ಯಾವ ಗಿಡ ಬರುತ್ತೆ, ಯಾವ್ಯಾವ ಗಿಡ ಗ್ರಾಫ್ಟೇ ಮಾಡಬೇಕು, ಈ ಥರ ಎಲ್ಲ ಕಲಿತು ಒಂದಿಷ್ಟು ಇದು ಮಾಡಿ ಫಸ್ಟ್ ಅಲ್ಲಿ ಹಾಸ್ಟೆಲ್ ಇದೆಯಲ್ಲ, ಇದು ಏನು ನಾರ್ಮಲಿ ಗ್ರಾಫ್ಟಿಂಗ್ ಆಗಲಿ, ಕಡ್ಡಿಲಿ ನೆಡೋದಾಗ್ಲಿ ಅಥವಾ ಗ್ರಾಫ್ಟಿಂಗ್ ಅಲ್ಲಾಗ್ಲಿ ಫಸ್ಟ್ ಎಕ್ಸ್ಪೆರಿಮೆಂಟ್ ಮಾಡೋದು. ಯಾರೇ ಹೇಳಿದ್ರು ಫಸ್ಟ್ ದಾಸವಾಳದ ಗಿಡನ ಮಾಡು, ಅದು ಈಸಿ ಈಸಿ.
ಓಕೆ, ಹೌದು ಹೌದು, ಈಸಿ ಅಂತ.
ಸೊ ಆ ದಾಸವಾಳ ಗಿಡಕ್ಕೆ ಈ ಕಲರ್ದೊಂದು ಹಾಕು, ಆ ಕಲರ್ದೊಂದು ಹಾಕು, ಅದೊಂದು ಸಕ್ಸಸ್ ಆಯಿತು. ಸೊ ಅದಾದ್ಮೇಲೆ ಆ ಮೋಸಂಬೆದೊಂದು ಗಿಡ ಮಾಡಬೇಕು ಅಂತ ಅದು ಮೋಸಂಬೆದ ಗಿಡ ಮಾಡಿದೆ. ಅದಾದ್ಮೇಲೆ ಅದೇ ಥರ ಒಂದೊಂದೇ ಹಣ್ಣು, ನಾಟಿ ಹಣ್ಣುಗಳು, ಈ ಚೇಪೆಕಾಯಿ ಇದು ಊರಿಂದಿದು, ಅದು ಒಂದೇ ಒಂದು ಕಾಯಿ ಇದೆ ಇವಾಗ.
ಚೇಪೆಕಾಯಿ, ಮಾವಿನ ಗಿಡ ಎಲ್ಲ ಚೆನ್ನಾಗಿ ಬಂದಿದೆ.
ಮಾವಿನ ಗಿಡದ ಇದೇ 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 ಗಿಡ, ಇದೇ ಗಿಡದ ಬೀಜ ಹಾಕಿ ಇದೇ ಗಿಡದ ನನ್ಗೆ ಇಲ್ಲೇ, ಯಾಕಂದ್ರೆ ತುಂಬಾ ಒಳ್ಳೆ ಗಿಡದ್ದು ನಮಗೆ ಕಟಿಂಗ್ಸ್ ಸಿಗಲ್ಲ.
ಓಕೆ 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 ಹಾಂ
ಕಟಿಂಗ್ಸ್ ಏನ್ ಮಾಡ್ತೀರಾ, ನನ್ಗದೇನಾಯ್ತು, ಬೀಜ ಇದೇ ಮರದ್ ಸಿಕ್ತು, ಕಟಿಂಗು ಇದೇ ಮರದ್ ಸಿಕ್ತು.
ಹಾಂ. ಓಕೆ. ಹಾಂ ಹಾಂ ಹಾಂ.
ಪಕ್ಕದ ಮನೆಯವರು ಅವ್ರು ಹಾಕಿರೋದು ಅರ್ಧ ನಮಗ್ ಬರುತ್ತೆ.
ಓಕೆ
ಇದು ಈ ಜಾತಿ, ಇದು ಯಾವ್ದೋ ನಾರ್ತ್ ಜಾತಿ ಅಂತೆ, ಅವ್ರಿಗೆ ಎಲ್ಲೋ ಸಿಕ್ಕಿದ್ದು ಬೀಜನ ತಂದು ಮಕ್ಕಳು, ನನ್ನ ಫ್ರೆಂಡ್ಸ್ ಇಬ್ರಿದ್ದಾರೆ, ನನ್ನ ಸ್ವಲ್ಪ ಸೀನಿಯರ್ಸು, ಅವ್ರು ಹಾಕಿದ್ದು, ಅದು ಬೆಳ್ಕೊಂಡು ಹಿಂಗಾಗಿ ಒಳ್ಳೆ ಹಣ್ಣು, ತುಂಬ ಸ್ವೀಟಾಗಿರುತ್ತೆ, ಸಖತ್ತಾಗಿರುತ್ತೆ.
ಓಕೆ ಓಕೆ. ಹಾಂ ಹಾಂ ಹಾಂ. ಓಕೆ. ಹಾಂ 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 ಹಾಂ.
ಇದೊಂದು ಗಿಡ ಮಾಡಬೇಕು ಅಂತ ತಲೆಗೆ ಬಂತು. ಸೊ ಅಷ್ಟೊತ್ತಿಗೆ ಆ ಕೋವಿಡ್ದೆಲ್ಲ ಆಗೋಗಿತ್ತಲ್ಲ, ಸೊ ಒಂಚೂರು ನಾನು ದಾಸವಾಳ ಆದಮೇಲೆ ಫಸ್ಟ್ ಗ್ರಾಫ್ಟ್ ಮಾಡಿ ಸಕ್ಸಸ್ ಆಗಿದ್ದು ಇದೆ ಈ ಮಾವಿನ ಹಣ್ಣಿನ ಮರನೇ. ನೋಡಿ,
ಚೆನ್ನಾಗಿದೆ.
ಇಲ್ಲಿ ಮಾಡಿದ್ದೀನಿ ಗ್ರಾಫ್ಟ್.
ಓಕೆ ಓಕೆ ಓಕೆ
ಇದು ಬೀಜದಿಂದ ಬಂದಿದ್ದು.
ಹಾಂ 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 ಅಲ್ಲಿ ಇದು ಮಾಡಿ.
ಇಲ್ಲಿ ಈ ಕಡ್ಡಿ ಇಲ್ಲೇ ಸಿಗುತ್ತಲ್ವಾ?
ಹಾಂ, ಓಕೆ ಓಕೆ.
ಒಳ್ಳೆ ಹಣ್ಣಿನ ಗಿಡದ ಕಡ್ಡಿ ಸಿಗೋದೇ ಕಷ್ಟ. ಯಾಕಂದ್ರೆ ಅದು ತಂದು ಅದು ಪ್ರೊಸೀಜರ್ ಇದೆ.
ಹ್ಞೂ
ಒಂದ್ ದಿವಸನೋ 2 ದಿವಸನೋ ಅದು ಫ್ರಿಜ್ಜಲ್ಲಿ ಇಡಬೇಕು. ಅದಾದ್ಮೇಲೆ ತುಂಬಾ ಡ್ರೈ ಆಗ್ಬಿಡ್ತು ಅಂದ್ರೆ ಅದು ಸಿಗೋದಿಲ್ಲ, ಬರೋದಿಲ್ಲ. ಅದು ಆ ಜಾಯಿಂಟ್ ಹೀಲ್ ಆಗಿ ಇದಾಗಿ ಕೆಳಗಡೆಯಿಂದ ತಗೊಳ್ಳೋದು ಆ ಕಡ್ಡಿಗೆ ಬರಬೇಕು. ಅದಕ್ಕೆ ಅಷ್ಟು ಟೈಮ್ ಕೊಡಬೇಕು. ಅಷ್ಟು ಟೈಮ್ ಕೊಡ್ಲಿಲ್ಲ ಅಂದ್ರೆ ಅದು ಗ್ರಾಫ್ಟ್ ಸಕ್ಸಸ್ ಆಗಲ್ಲ. ಸೊ 2 3 ಮಾಡಿ ಇದು ಮೂರನೇದೋ ನಾಲ್ಕನೇದೋ
ಕೈ ಹಿಡಿತು.
ದಾಸವಾಳ ಆದ್ಮೇಲೆ ಫಸ್ಟ್ ಗ್ರಾಫ್ಟಿಂಗ್ ನಂಗೆ ಸಕ್ಸಸ್ ಆಗಿದ್ದು ಈ ಮಾವಿನ ಮರ.
ಓಕೆ. ನನಗೆ ಇಲ್ಲಿ ನಿಮ್ಮನೆ ಮೇಲ್ಗಡೆ ಇಲ್ಲಿಂದ ನಿಂತ್ಕೊಂಡು ನೋಡಿದ್ರೆ ನಮಗೆ ಇದು ಬೆಂಗಳೂರು ಅಂತ ಫೀಲ್ ಆಗಲ್ಲ. ಅಲ್ಲಿ ತೆಂಗಿನ ಮರ, ಈ ಕಡೆ ಮಾವಿನ ಮರ, ಇಲ್ಲೆಲ್ಲ ಗಿಡ. ನನ್ಗೆ ಯಾವುದೋ ಮಲೆನಾಡು ಮನೇಲಿ ಇದ್ದೀನಿ ಅಂತ ಫೀಲ್ ಆಗ್ತಿದೆ. ನಾವು ಆ ಭಾಗದವ್ರು ಆದ ಕಾರಣ.
ನಮ್ಮ ತಾತ ಹಾಕಿದ್ದದು.
ಓಕೆ.
ಅದ್ರ ಜೊತೆ ಇನ್ನೊಂದಿತ್ತು, ಇಲ್ಲೊಂದು ಮರ ಇತ್ತು.
ಓಕೆ.
ಇದು ಅದು ಪಕ್ಕದ ಮನೆಯವರ ಕಾರ್ ಮೇಲೆ 2-3 ಸತಿ ಆಯ್ತು ತೆಂಗಿನ ಇದು ಗರಿ ಕಾಯಿ ಬಿದ್ದು ಅದು ಗ್ಲಾಸ್ ಎಲ್ಲ ಹೊಡೆದು ಅವ್ರಿಗೆಲ್ಲ ತುಂಬಾ ಇದಾಯ್ತು ಅಂತ ಹೇಳ್ಬಿಟ್ಟು ಕೊನೆಗೆ ಮೊನ್ನೆ ರೀಸೆಂಟಾಗಿ ಆಯ್ತು, 30-40 ವರ್ಷ ಆಯ್ತು, ಮೊನ್ನೆ ರೀಸೆಂಟಾಗಿ ಕಟ್ ಮಾಡಿಸಿದ್ವಿ.
ಕಾಯಿ ಬಿದ್ದಿದ್ದು. ಓಕೆ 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 ಓಕೆ.
ಅದು ಯಾಕಂದ್ರೆ ಇಲ್ಲಿಂದ ಅಲ್ಲಿಗೆ ಒಂದು ನೆಟ್ಟು ಹಾಕ್ಸಿದ್ವಿ. ನೆಟ್ ಹಾಕಿ ಎಕ್ಸ್ಟೆನ್ಷನ್ ನೋಡಿ, ಒಂದು ಎಕ್ಸ್ಟೆನ್ಷನ್ ಇನ್ನೂ ಇದೆ ಅಲ್ಲಿ.
ಹ್ಞೂ ಹ್ಞೂ ಹ್ಞೂ. ಓ, ಅಲ್ಲಿದೆ ಆ ಕಡೆ.
ಆ ಎಕ್ಸ್ಟೆನ್ಷನ್ ಇಂದ ಆ ಎಕ್ಸ್ಟೆನ್ಷನ್ ಅದೇನಾಗೋದು, ಆ ನೆಟ್ ಮೇಲೆ ಬಿದ್ದು ಹಿಂಗ್ ಜಂಪ್ ಆಗೋದು.
ಹಾಂ, ಅಲ್ಲಿಂದ ಜಂಪ್ ಆಗೋದು.
ಸೊ ಇನ್ ಎಷ್ಟು ಎಲ್ಲಾ ತರ ಮಾಡಿ ನೋಡಿದ್ವಿ, ಯಾವ್ದು ಆಗ್ಲಿಲ್ಲ.
ಹಾಂ ಹಾಂ ಹಾಂ.
ಕೊನೆಗೆ ಇದನ್ನ ದಾಳಿಂಬೆ ಇದು ಬಂದಿದೆ.
ಒಂದು 2-3 ದಾಳಿಂಬೆ ಇದು ಬಂದಿದೆ.
ಪನ್ನೀರ್ ರೋಸ್ ಅಂದಿದ್ದಿದೆ ನೋಡಿ, ಇದು ಅರಳ್ಬೇಕು.
ಓ, ಇದು ಓಕೆ. ಹಾಂ ಹಾಂ
ಈ ಸ್ಮೆಲ್ ಮಾಡಿ ನಿಮ್ಗೆ ಗೊತ್ತಾಗುತ್ತೆ ಸರ್.
ಹಾಂ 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 ಹಾಂ.
ಇದು ಇಲ್ಲಿನ ಮಣ್ಣಿಗೆ ಇದೇ, ನಿಮ್ಗೆ ಗೊತ್ತಲ್ಲ, ಮಲೆನಾಡು ಮಣ್ಣಿಗೆ ಇದ್ರ ಸ್ಮೆಲ್ ಬರೋದೇ ಬೇರೆ.
ಹ್ಞೂ. ಹೌದು ಹೌದು. ಇನ್ನೂ ಚೆನ್ನಾಗಿ ಬರುತ್ತೆ ನಾವು.
ಇನ್ನು ಇದಕ್ಕಿಂತ ಇವಾಗ ನಿಮ್ಗೆ ಅದ್ ತಗೊಂಡಾಗ ಗೊತ್ತಾಯ್ತಾ, ಈ ಚಿಕ್ಕ ಹುಡುಗ ಇದ್ರ ಟೈಮಲ್ಲಿ ಆ ಗುಲಾಬಿ ರೋಸ್ ಅದೊಂದು 5 ಪೈಸಾ 10 ಪೈಸಾಗೆ ಒಂದು ಇದು ಸಿಗ್ತಾ ಇತ್ತು, ಅದ್ರಲ್ಲಿ ಎಸೆನ್ಸ್ ಹಾಕಿರೋದು, ಆ ಸ್ಮೆಲ್ ಇದು.
ಗೊತ್ತಾಯ್ತು ಗೊತ್ತಾಯ್ತು. ಹೌದು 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 ಹೌದು. ಹಾಂ, ಹೌದು. ಹಾಂ ಹಾಂ, ಇದು ಬರ್ತಾ ಇದೆ.
ಸೊ ಇದು ಅಷ್ಟೇ, ಆ ತೋಟ ಇದಾದಾಗ ಕಟ್ಟಾಗುತ್ತೆ ಅಂತ ಹೇಳಿ ಇದ್ದೊಂದು 2-3 ಮಾಡಿದ್ದೀನಿ ಗಿಡ. 2-3 ಮಾಡಿ ಇನ್ನೊಂದಿಷ್ಟೆಲ್ಲ ಅವರು ಇವ್ರಿಗೆ ನಾನು ಗ್ರಾಫ್ಟ್ ಮಾಡಿದ್ ಕೊಟ್ಟು ನೋಡಿ. ಅದು ಬಟರ್ ಫ್ರೂಟ್ ಕೂರ್ಗ್ದು ಎರಡು ಬಟರ್ ಫ್ರೂಟ್.
ಓಕೆ. ಓ, ಬಟರ್ ಫ್ರೂಟ್ ಬರೋದೇ ಕಷ್ಟ ಅಂತಾರೆ.
ಅದು ಕೂರ್ಗೆ ನಾವು ಎಲ್ಲಿಗೆ ಪಯಣ ಶೂಟಿಂಗ್ ಹೋದಾಗ ಅಲ್ಲಿನ ಒಬ್ಬ ಓನರ್ ಕೊಟ್ಟಿದ್ದು, ಅದನ್ ತಂದು ಅದ್ರ ಬೀಜ ಮಾಡಿ ನಾನು ಗ್ರಾಫ್ಟಿಂಗ್ ಹೆಂಗ್ ಮಾಡೋದು ಅಂತ ನೋಡಿ, ಇದಕ್ಕೆ ನಾನು ಗ್ರಾಫ್ಟ್ ಮಾಡಿರೋದು ನಮ್ಮ ಊರಿಗೆ ಕಳ್ಸಕ್ಕೆ ಅಂತ.
ಅಲ್ಲಿ ತಂದಿದೆ. ಹ್ಞೂ ಹ್ಞೂ. ಹಾಂ,
ಅದು ಅವ್ರು ಗ್ರಾಫ್ಟ್ ಆಗಿದ್ ಗಿಡ ಕೊಟ್ಟಿದ್ದು.
ಓಕೆ ಓಕೆ. ಓ, ಬಟರ್ ಫ್ರೂಟ್ ಅಲ್ಲ ಇದು?
ಇದು ನಾನು ಅದೇ ಇದ್ದು ಬೀಜ ಮಾಡಿ ಇಲ್ಲಿ ಗ್ರಾಫ್ಟ್ ಮಾಡಿರೋದು, ಅದದ್ದೇ ಕಡ್ಡಿ.
ಹಾಂ ಹಾಂ ಹಾಂ.
ಬಟ್ ಅದೇ ಇನ್ನು 2 ವರ್ಷದಿಂದ ಹೂ ಬಿಡ್ತಿದೆ, ಹಣ್ಣಾಗ್ತಾ ಇಲ್ಲ.
ಓಕೆ.
ನನಗೆ ಶೂಟಿಂಗ್ ಟೈಮಲ್ಲಿ ಅದಕ್ಕೆ ಆ ಫ್ಲವರ್
ಅಲ್ಲ, ಲಾಂಗ್ ಟೈಮ್ ಅನ್ಸತ್ತೆ ಇದು ಬಟರ್ ಫ್ರೂಟು, ತುಂಬ ಲಾಂಗ್ ಟೈಮ್ ಹಿಡಿಯುತ್ತೇನೆ ಇದು ಹಣ್ಣು ಬರ್ಲಿಕ್ಕೆಲ್ಲ.
ಇಲ್ಲ, ಅದನ್ನೇ ಹೇಳಿದ್ದು. ಇವಾಗ ನೀವು ಬೀಜ ಹಾಕಿ ಜಸ್ಟ್ ಬೀಜನ ಮರ ಮಾಡಿದ್ರೆ ನಿಮ್ಗೆ 8 ವರ್ಷ 9 ವರ್ಷ ಬೇಕು.
ಓಕೆ.
ಅದಕ್ಕೋಸ್ಕರನೇ ಗ್ರಾಫ್ಟಿಂಗ್ ಮಾಡೋದು. ಗ್ರಾಫ್ಟಿಂಗ್ ಮಾಡೋದೇನಂದ್ರೆ ಇದು ಬೀಜದಿಂದ ನಾರ್ಮಲ್ ಗಿಡ ಮಾಡಿ ಈ ಆಲ್ರೆಡಿ ಫಲ ಕೊಡ್ತಿರೋಂಥ ಗಿಡದ್ದು ಅದ್ರದ್ದು ಕಡ್ಡಿ ತಗೊಂಡು ಇದಕ್ಕೆ ಗ್ರಾಫ್ಟ್ ಮಾಡ್ತೀರಾ.
ಅಲ್ಲ, ಅದು ಗೊತ್ತಾಯ್ತು ನನಗೆ. ಓ, ಅದು ಓಕೆ ಓಕೆ ಓಕೆ
ಸೊ ಅದು ಇಲ್ಲಿ ಯಾವಾಗ ಇದು ಕನೆಕ್ಷನ್ ಸಿಗುತ್ತೆ, ಈ ಕಡ್ಡಿ ಫಲ ಕೊಡ್ತಿರೋಂಥ ಮರದ್ದಾಗಿದ್ರಿಂದ ಅದು ಸ್ವಲ್ಪ ದೊಡ್ಡದ್ರಲ್ಲೇ ಹೂ ಬಿಡಕ್ ಸ್ಟಾರ್ಟ್ ಆಗುತ್ತೆ.
ಓಕೆ ಓಕೆ ಹಾಂ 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 ಓಕೆ ಓಕೆ
ಬಟ್ ನಾರ್ಮಲಿ ಇಷ್ಟು ಚಿಕ್ಕದ್ರಲ್ಲಿ ಹೂ ಬಿಡ್ಸಲ್ಲ, ಯಾಕಂದ್ರೆ ಅದಕ್ಕೆ ಕೆಳಗೆ ಸ್ಟ್ರೆಂತ್ ಬಂದಿರಲ್ಲ ಅಂತ.
ಹೌದು, ಸ್ಟ್ರೆಂತ್ ಬೇಕದು.
ಅಟ್ಲೀಸ್ಟ್ ಒಂದಿಷ್ಟು ದೊಡ್ಡ ಆಗ್ಬೇಕು. ಇಷ್ಟು ದೊಡ್ಡ ಆದ್ಮೇಲೆ ನಂದು ಇದುವರೆಗೆ 2 ಸತಿ ಹೂ ಬಿಟ್ಟಿದೆ, ಹೂವಿಂದ ಹಣ್ಣು ಆಗಿಲ್ಲ.
ಓಕೆ ಓಕೆ
ಯಾಕಂದ್ರೆ ಆ ಟೈಮಲ್ಲಿ ಶೂಟಿಂಗು ಗೀಟಿಂಗು ಅದಕ್ಕೆ ಬೇಕಾದಂತ ಇದನ್ನ ಕೊಡೋದಕ್ಕೆ ಕೇರ್ ಮಾಡೋದಕ್ಕೆ ಆಗಿಲ್ಲ.
ಹ್ಞೂ ಓಕೆ ಹಾಂ
ದಾಳಿಂಬೆ ಬಿಟ್ಟಿದೆ, ದಾಳಿಂಬೆ ಚೇಪೆಕಾಯಿ ಆಯ್ತು, ಒಂದು ಇದು ಆಯ್ತು.
ಹ್ಞೂ
ಈ ದಾಳಿಂಬೆನೂ ನಾವು ಒಂದ್ಸತಿ ಏನೋ ತಿಂದ್ವಿ ಅಷ್ಟೇ, ಬಿಟ್ರೆ ಇನ್ನೆಲ್ಲ ಮಂಗ ಬಂದು ಕಿತ್ಕೊಂಡು ತಿನ್ಕೊಂಡು ಹೋಗುತ್ತೆ.
ಕಿತ್ಕೊಂಡು ಹೋಗತ್ತೆ.
ಅದು ಬಿಟ್ರೆ ಇದು ಜಂಬೂ ನೇರಳೆ.
ಮಂಗ ಮಂಗ ನಿಮಗೆ ಭಾಳ thanks ಹೇಳ್ತವೆ
ಹಾ, ಅದು ಈ ಮಾವಿನ ಹಣ್ಣು ಮರ, ಇದು ಜಯನಗರ ಈ ಕಡೆ ಎಲ್ಲ ಸ್ವಲ್ಪ ಮರ ಜಾಸ್ತಿ ಇರೋದ್ರಿಂದ ಅದೊಂದು ರೂಟ್ ಇದೆ.
ಜಾಸ್ತಿ. ಹಾಂ
ಹಂಗೊಂದಿಷ್ಟು ಮನೆಗಳು, ಇಲ್ಲೊಂದು ಮಾವಿನ ಮರ, ಹಿಂದ್ಗಡೆ ಒಂದು ಮಾವಿನ ಮರ, ಹಿಂಗೆ ಹೋಗ್ತಿದ್ದಂಗೆ ಒಂದಿಷ್ಟು ಒಬ್ರೊಬ್ರ ಮನೇಲಿ ಚೇಪೆಕಾಯಿ ಮತ್ತೆ ಇದೆಲ್ಲ ಮರಗಳಿದೆ, ಮತ್ತೆ ಈ ತೆಂಗಿನಕಾಯಿ.
ಹ್ಞೂ ಹ್ಞೂ ಓಕೆ,
ಸೊ ಅದಕ್ಕೊಂದು ರೂಟ್, ಈ ರೂಟಲ್ಲಿ ಇವೆಲ್ಲ ಸಿಗುತ್ತೆ ಅಂತ ಗೊತ್ತು. ಈ ಮಾವಿನ ಹಣ್ಣು ಇದ್ದಾಗ ಜಾಸ್ತಿ ಬರುತ್ತೆ.
ಹೋಗಿ ಗೊತ್ತಿದೆ. ಓಕೆ ಓಕೆ ಓಕೆ
ಈ ರೂಟಲ್ಲಿ ಹಿಂಗೆ ಹೋಗ್ತಾ ನಮ್ದನ್ನು ಎಲ್ಲ ಇದು ಮಾಡ್ಕೊಂಡು ಕಿತ್ಕೊಂಡು ತಿನ್ಕೊಂಡು ಆ ಥರ ಮಂಗನ್ ಪಾತ ಆಗಿತ್ತು ಇದು.
ಹಾಂ ಹಾಂ ಹಾಂ. <laughs> ಈಗ ಎಲಿಫೆಂಟ್ ಒಂದು ಪಾತ್ ಅಂತ ಕರಿತೀವಲ್ಲ, ಆ ಥರನೇ ಇವುಗಳದ್ದು, ಮಂಗಗಳದ್ದು. <laughs> ಒಟ್ಟು ಒಂದು ಸ್ವಲ್ಪ ಏನಾದರೂ ತೀರಾ ಟೆನ್ಷನ್ ಆದಾಗ ಇಲ್ಲಿ ಬಂದು ಒಂದು ಸ್ವಲ್ಪ ಹೊತ್ತು ಇದ್ಬಿಟ್ರೆ
ಸೊ ಸುಮ್ಮನೆ,
ಖುಷಿ ಕೊಡುತ್ತೆ ಇದು.
ಯಾಕಂದ್ರೆ ಬೆಂಗಳೂರು ಸುತ್ತಮುತ್ತ ಇವಾಗ ಜಾಗ ತಗೋಬೇಕಂದ್ರೆ ತುಂಬಾ ಕಷ್ಟ ಇದೆ.
ಹೌದು.
ಆಗಿದೆ, ಅದಕ್ಕೆ ಇಲ್ಲೇ ಮಾಡ್ಬಿಟ್ಟೆ ಎಲ್ಲ.
ಈಗ ಈ ಮನೇಲಿ ಒಟ್ಟು ಎಷ್ಟು, ಒಂದು 15 ಜನ ಕೂಡು ಕುಟುಂಬ.
15 ಜನ ಇದ್ದೀವಿ ಈಗ. ನಮ್ಮ ದೊಡ್ಡಪ್ಪ ಮತ್ತೆ ಒಬ್ರು ಚಿಕ್ಕಪ್ಪ ಬೇರೆ ಮನೆ ಇದಾಗಿದ್ದಾರೆ, ಅವರು ಶಿಫ್ಟ್ ಆಗಿದ್ದಾರೆ.
ಓಕೆ ಹಾಂ ಓಕೆ
ಇನ್ನೊಂದು 3 ಜನ ಇಲ್ಲೇ ಇದ್ದೀವಿ. ಸೊ ನೆಕ್ಸ್ಟ್ ಹೋಗ್ತಾ ಹೋಗ್ತಾ, ಯಾಕಂದ್ರೆ ಎಲ್ಲರೂ ಅವ್ರ ಮಕ್ಕಳು ಅವ್ರ ಮಕ್ಕಳು ಅವ್ರಿಗೆ ಮದುವೆ, ಅವ್ರ ಮಕ್ಕಳು ಆಗ್ತಿದ್ದಂಗೆ ಇನ್ನೂ ದೊಡ್ಡದಾಗ್ತಾ ಹೋಯ್ತು.
ಹೌದೌದು, ಅವ್ರದ್ದೊಂದು ಬೇರೆ ಬೇರೆ. ಹೌದು.
ಸೊ ಬೇರೆ ಬೇರೆ ಇದಾಗ್ತಾ ಹೋದ್ರು.
Okay okay, thank you sir. ನಿಮ್ಮ ಸಿನಿಮಾ ಒಳ್ಳೇದಾಗಲಿ, ನಿಮ್ಮ ಬದುಕಿಗೆ ಒಳ್ಳೇದಾಗಲಿ.
ಎಸ್ ಎಸ್ thank
ನಾನು ಸಾಕಷ್ಟು ಜನರನ್ನು ಭೇಟಿಯಾಗಿದ್ದೆ, ಅದರಲ್ಲಿ ಓರ್ವ ಅದ್ಭುತವಾದಂಥ ಸರಳವಾದಂಥ ವ್ಯಕ್ತಿನ ಭೇಟಿಯಾದೆ ಇವತ್ತು, ಅದು ಖುಷಿ.
you. ನಾನು ಇರೋದೇ ಹಿಂಗೆ, ನೀವು ಅಷ್ಟೊಂದೆಲ್ಲ ಹೇಳ್ಬೇಡಿ.
<laughs> Thank you, <laughs> thank you sir. Okay, thank you, thank you so much.
Yes, thank you, thank you.
ಬಂಧುಗಳೇ, ಎಲ್ಲಿಗೆ ಪಯಣ ಯಾವುದೋ ದಾರಿ, ಆಗ ಸಿನಿಮಾ ಹೆಸರು ತಪ್ಪಾಗಿ ಹೇಳಿದ್ದೆ, ಮತ್ತೊಮ್ಮೆ ಹೇಳ್ತೀನಿ ಅದಕ್ಕೆ. ಎಲ್ಲಿಗೆ ಪಯಣ ಯಾವುದೋ ದಾರಿ ಸದ್ಯದಲ್ಲೇ ಬರ್ತಾ ಇದೆ. ಸಿನಿಮಾ ನೋಡೋಣ, ಬೇರೆ ರೀತಿ ಸಿನಿಮಾ ಅಂತ ನಮಗೂ ಅನಿಸ್ತಾ ಇದೆ. ಜೊತೆಗೆ kashinath ಅವರ ಸಿನಿಮಾಗಳನ್ನು ನೋಡಿ ನಾವೆಲ್ಲ ಬಹಳ ಖುಷಿ ಪಟ್ಟಿದ್ವಿ. ಈಗ ಅವರ ಮಗನ ಸರದಿ ರಂಜಿಸೋಕೆ ಬರ್ತಿದ್ದಾರೆ, ಅವರಿಗೂ ಅದೇ ಪ್ರೀತಿ ಕೊಡೋಣ, ಅದೇ ರೀತಿಯಾಗಿ ಬೆಂಬಲವನ್ನು ಕೊಡೋಣ. ಇಲ್ಲಿಗೆ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. Thank you. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀನಿ. Thank you.